ಆತ್ಮೀಯ ವಿದ್ಯಾರ್ಥಿಗಳೇ ಹಾಗೂ ಶಿಕ್ಷಕ ಮಿತ್ರರೇ, ತಮ್ಮೆಲ್ಲರಿಗೂ Vidyaraj Kannada tutorial ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಕವಿ ಕುವೆಂಪು ಅವರು ರಚನೆ ಮಾಡಿರುವ ಹಸುರು ಎನ್ನುವ ಪದ್ಯವನ್ನು ಮೌಲ್ಯವನ್ನಾಧರಿಸಿ ಸಾರಾಂಶವನ್ನು ನೋಡುವ ಪ್ರಯತ್ನವನ್ನು ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಯಾರಾದರೂ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿ. ಹಾಗಾದರೆ ಬನ್ನಿ ಮಕ್ಕಳೇ, ಹಸುರು ಪದ್ಯದ ಮೌಲ್ಯಯುತ ಸಾರಾಂಶವನ್ನು ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಕವಿ ಕುವೆಂಪು ಅವರ ಮೆಚ್ಚಿನ ಸ್ಥಳವಾದ ಮಲೆನಾಡಿನ ಕುಪ್ಪಳಿಯ ಕವಿಶೈಲದಲ್ಲಿ ಅವರಿಗೆ ಉಂಟಾದ ಸೌಂದರ್ಯ ಅನುಭವ, ಪ್ರಕೃತಿ, ಅಲ್ಲಿಯ ಹಸುರುಗಳೊಂದಿಗೆ ಕುವೆಂಪು ಹೊಂದಿದ್ದ ಸಮೀಪ ಸಂಬಂಧವನ್ನು ಪ್ರಸ್ತುತ ಹಸುರು ಪದ್ಯವು ತೋರಿಸುತ್ತದೆ. ಸಸ್ಯ ಸಮೃದ್ಧಿಯ ಹಸುರಿನಲ್ಲಿ ತಲ್ಲೀನರಾಗಿರುವ ಕವಿ ಕುವೆಂಪು ಅವರ ಪ್ರಕೃತಿ ತನ್ಮಯತೆಗೂ, ಕವಿ ಮತ್ತು ಪ್ರಕೃತಿ ಒಂದಾಗುವ ಅವರ ಕಾವ್ಯದ ಅದ್ವೈತ ಸ್ಥಿತಿಗೂ ಸಮರ್ಥ ನಿದರ್ಶನವಾಗಿದೆ ಹಸುರು ಪದ್ಯವು. ಹಾಗಾದರೆ ಬನ್ನಿ ಮಕ್ಕಳೇ, ಒಂದೊಂದೇ ಪದ್ಯವನ್ನು ಓದಿ ಅದರ ಭಾವಾರ್ಥ ಹಾಗೂ ಮೌಲ್ಯವನ್ನು ಹೇಳ್ತಾ ಹೋಗ್ತೇನೆ. ನವರಾತ್ರಿಯ ನವಧಾತ್ರಿಯ ಈ ಶ್ಯಾಮಲ ವನಧಿಯಲಿ ಹಸುರಾದುದೋ ಕವಿಯಾತ್ಮಂ ರಸಪಾನ ಸ್ನಾನದಲ್ಲಿ. ಕವಿಗೆ ಆದ ಅಪೂರ್ವ ಅನುಭವದ ಜೊತೆಗೆ ಎಲ್ಲೆಡೆಗೂ ಮೈಕೊಡವಿ ಬಿದ್ದ ಹಸಿರಿನ ಪರಿಚಯವಾಗುವುದು. ನಿತ್ಯ ಪರಿವರ್ತನಾಶೀಲಳಾದ ಪ್ರಕೃತಿ ಅದುವರೆಗಿನ ಮಳೆಯಿಂದ ಮುಕ್ತಳಾಗಿ ಆಶ್ವೀಜ ಮಾಸದ ಹೊಚ್ಚ ಹೊಸ ಬಣ್ಣ ತಳೆದು ವಿರಾಜಿಸುತ್ತಿರುವಳು. ಕಡಲಾಗಿ ಹಬ್ಬಿದ ಹಸುರು ರಸ ಋಷಿಯ ದರ್ಶನಕ್ಕೆ ಹೊಸ ಅನುಭವದ ರಸಪಾನ ಸ್ನಾನ ಮಾಡಿಸಿ ಕವಿಯ ಆತ್ಮವೂ ಹಸುರಾಗಿದೆ. ಇಲ್ಲಿ ಕವಿಯ ದೃಷ್ಟಿಗೆ ಹಸಿರಿನ ಸೌಂದರ್ಯ ಬರಿಯ ಇಂದ್ರಿಯ ಸೌಂದರ್ಯವಾಗಿ ಮಾತ್ರ ಗೋಚರವಾಗಿಲ್ಲ. ಕವಿ ಕಾಣುತ್ತಿರುವುದು ಬರಿಯ ಸುಂದರವಾದ ಆಕರ್ಷಕವಾದ ಹಸುರನ್ನಲ್ಲ. ಬರೀ ಹಾಗಾಗಿದ್ದರೆ ಕವಿಯಾತ್ಮ ಹಸಿರಾಗುತ್ತಿರಲಿಲ್ಲ. ಕವಿಯ ಆತ್ಮ ಹಸಿರಾದುದು ಕಾಣುವ ಹಸಿರಿನ ಆತ್ಮದಲ್ಲಿ, ಎಂದರೆ ರಸದಲ್ಲಿ ಒಂದಾದುದರಿಂದ. ಆದ್ದರಿಂದ ಕವಿಗೆ ಇಲ್ಲಿ ಕಂಡದ್ದು ಹಸುರಲ್ಲ, ಹಸುರಾಗಿ ಮೈದೋರಿರುವ ರಸ. ಸೃಷ್ಟಿ ಶಕ್ತಿರೂಪಿಯಾದ ಮೂಲ ಸೌಂದರ್ಯ ಸೃಷ್ಟಿಯ ರಸ ಸೌಂದರ್ಯವಾಗಿ ಹೊಮ್ಮಿ ಹರಿದಿರುವುದನ್ನು ಅನುಭವಿಸಿದ ಕವಿಯ ಆತ್ಮ ಆ ರಸಪಾನ ಸ್ನಾನದಿಂದ ಹಸುರೇ ಆಗಿದೆ. ಈ ಅನುಭವದಲ್ಲಿ ಕವಿ ಮತ್ತು ಆ ದೃಶ್ಯ ಅಭಿನ್ನ. ಏಕೆಂದರೆ ಈ ಅನುಭವ ಕವಿಯ ವ್ಯಕ್ತಿ ಚೇತನದ ಮತ್ತು ಆ ಸನ್ನಿವೇಶದ ಅನ್ಯೋನ್ಯತೆಯಿಂದ ಆವಿರ್ಭವಿಸುವುದು. ಅದು ದೃಶ್ಯದ ಮತ್ತು ವ್ಯಕ್ತಿತ್ವದ ಸಂಯೋಗದಿಂದ ಆಗಿರುವ ನಿಷ್ಪತ್ತಿ. ವ್ಯಕ್ತಿ ತಾ ವೈಶಿಷ್ಟ್ಯವಾದ ಆ ರಸಾನುಭೂತಿಯನ್ನು ಪ್ರತ್ಯೇಕಿಸುವುದು ಸಾಧ್ಯವಲ್ಲ. ಹಾಗೆ ಪ್ರತ್ಯೇಕಿಸಿದರೆ ಅದು ಇರುವುದೂ ಇಲ್ಲ. ಆ ಒಂದು ತಾದ್ಯಾತ್ಮ ಅನುಭವವೇ ಇಲ್ಲಿ ಹಸುರಾದುದೋ ಕವಿಯಾತ್ಮ ರಸಪಾನ ಸ್ನಾನದಲ್ಲಿ ಎಂಬ ಮಾತಿನಲ್ಲಿ ಮೂಡಿಬಂದಿದೆ. ನವರಾತ್ರಿಯ ಕಪ್ಪು ಕಡಲಿನಲ್ಲೂ ಹಸುರನ್ನು ಕಾಣುವ ಕವಿ ಕುವೆಂಪುರವರ ಕವಿಯ ಆತ್ಮವು ಪ್ರಕೃತಿಯ ರಸಸ್ವಾದನೆಯ ಆನಂದದ ಅನುಭವಿಸುವ ಭಾವವು ಪ್ರಸ್ತುತ ಪದ್ಯದಲ್ಲಿ ಮೌಲ್ಯಯುತವಾಗಿ ವ್ಯಕ್ತಗೊಂಡಿದೆ. ಇನ್ನು ಎರಡನೇ ಪದ್ಯ. ಹಸುರಾಗಸ ಹಸುರು ಮುಗಿಲು ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ ಹಸುರು ಕಣವೆ ಹಸುರು ಸಂಜೆಯೀ ಬಿಸಿಲು. ಇಲ್ಲಿ ಕವಿ ಸಮಸ್ತ ಸೃಷ್ಟಿಗೆ ತನ್ನ ಹಸುರು ಬಣ್ಣ ನೀಡಿದ ಹಸುರಿನ ವರ್ಣನೆ ಮಾಡಿದೆ. ಅದರ ಸೊಬಗು ತನ್ನ ಮೇಲುಂಟು ಮಾಡಿದ ಗಾಢ ಪ್ರಭಾವವನ್ನು, ಅದೇ ತಾನಾದ ಅನುಭವವನ್ನು ನೇರವಾಗಿ ಕೊಡುವರು. ಎಲ್ಲೆಲ್ಲೂ ಹಬ್ಬಿದ ಹಸುರು ಶಾಂತಿಯನ್ನು ಸಾರುತ್ತಾ ಆಗಸದಲ್ಲಿನ ಮುಗಿಲ ಬಣ್ಣವೂ ಹಸುರು. ಬದುಗಳಿಂದ ಕೂಡಿದ ಭತ್ತದ ಗದ್ದೆಯ ಬಯಲಿನಲ್ಲಿ ಸೊಂಪಾಗಿ ಬೆಳೆದ ಭತ್ತದ ಪೈರು ಹಸುರಿನ ಮೇಲೆ ಹಸುರು ಹೊದಿಸಿದಂತೆ ಕಾಣುತ್ತದೆ. ಮಲೆಯಲ್ಲಿ ಅಂದರೆ ಬೆಟ್ಟದಲ್ಲಿ, ಕಣವೆಯಲ್ಲಿ, ಬೆಟ್ಟಗಳ ನಡುವಿನ ತಗ್ಗು ಪ್ರದೇಶದಲ್ಲಿ ದಟ್ಟವಾಗಿ ಬೆಳೆದ ಗಿಡಮರಗಳೆಲ್ಲ ಹಸುರಾಗಿ ಕಾಣುತ್ತಿರುವುದರಿಂದ ಸಂಜೆಯ ಬಿಸಿಲು ಕೂಡ ಪ್ರಕೃತಿಯಲ್ಲಿ ಒಂದಾಗಿ ಹಸುರಾಗಿ ಕಾಣುತ್ತಿದೆ. ದೃಷ್ಟಿಗೆ ತಕ್ಕಂತೆ ಸೃಷ್ಟಿ ಎನ್ನುವ ಹಾಗೆ ಸಸ್ಯ ಸಮೃದ್ಧಿಯ ಹಸುರು ಆಗಸ ಮತ್ತು ಸಂಜೆಯವರೆಗೂ ವ್ಯಾಪಿಸುವ ಮಟ್ಟಿಗೆ ಕವಿ ಹಸುರಿನಲ್ಲಿ ತಲ್ಲೀನರಾಗಿರುವುದು ಪ್ರಸ್ತುತ ಪದ್ಯದಲ್ಲಿ ಮೌಲ್ಯಯುತವಾಗಿ ವ್ಯಕ್ತಗೊಂಡಿದೆ. ಇನ್ನು ಮೂರನೇ ಪದ್ಯ. ಆಶ್ವೀಜದ ಶಾಲಿವನದ ಗಿಳಿಯದೆ ಬಣ್ಣದ ನೋಟ, ಅದರೆಡೆಯಲಿ ಬನದಂಚಲಿ ಕೊನೆವೆತ್ತಡಿಕೆಯ ತೋಟ. ಆಶ್ವೀಜ ಮಾಸದಲ್ಲಿ ಮಳೆ ಕಡಿಮೆಯಾಗಿ ತೆನೆ ಹೊತ್ತ ಭತ್ತದ ಗದ್ದೆಯ ಬಣ್ಣ ಗಿಳಿಯ ಎದೆಯ ಬಣ್ಣದಂತೆ ಗಿಳಿ ಹಸುರಾಗಿ ಕಾಣುತ್ತದೆ. ಅದರ ಪಕ್ಕದಲ್ಲಿ ವನದ ಅಂಚಿನಲ್ಲಿರುವ ಗೊನೆಗಳನ್ನು ಹೊತ್ತ ಫಲಭರಿತ ಅಡಿಕೆಯ ತೋಟ. ಕವಿಯ ಸಮಸ್ತ ಅನುಭವವೂ ಹಸುರಾಗಿದೆ. ಭೂಮಿಯ ಮೇಲೆ ಎತ್ತೆತ್ತಲೂ ವೈವಿಧ್ಯ ರೂಪದಲ್ಲಿ ಹಸುರು ಪಸರಿಸಿರುವುದನ್ನು ನೋಡಿ ನೋಡಿ ರಸಾನಂದ ಹೊಂದಿದ್ದ ಕವಿಗೆ ಭತ್ತದ ಗದ್ದೆಯ ನೋಟ ಗಿಳಿ ಹಸಿರು ಬಣ್ಣದ್ದಾಗಿದೆ ಮತ್ತು ಅಡಿಕೆಯ ತೋಟ ಸರ್ವವೂ ಹಸುರಾದ ಅನುಭವವನ್ನು ಅನುಭವವು ಮೌಲ್ಯಯುತವಾಗಿ ಪ್ರಸ್ತುತ ಪದ್ಯದಲ್ಲಿ ಬಿಂಬಿತಗೊಂಡಿದೆ. ಇನ್ನು ನಾಲ್ಕನೆಯ ಪದ್ಯ.
ಅದು ಹುಲ್ಲಿನ ಮಕಮಲ್ಲಿನ ಹೊಸ ಪಚ್ಚೆಯ ಜಮಖಾನೆ, ಪಸರಿಸಿ ತಿರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೇ ಕಾಣೆ. ಹಸುರು ಸೊಬಗಿನ ನೆಲವೀಡಾದ ಕವಿಶೈಲದಿಂದ ಪಕ್ಕಕ್ಕೆ ನೋಡಿದರೆ ಪ್ರಕೃತಿ ಸೌಂದರ್ಯ ದೇವತೆಯಾಗಿ ಕಾಣುತ್ತಾಳೆ. ಅಲ್ಲಿರುವ ಹುಲ್ಲಿನ ಹಾಸಿಗೆಗೆ ನಯವಾದ ಹಚ್ಚ ಹಸುರಿನ ಬಟ್ಟೆಯ ಜಮಖಾನೆಯನ್ನು ಹರಡಿ ಭೂಮಿ ತಾಯಿಯ ಮೈ ಮುಚ್ಚಿರುವುದರಿಂದ ಬೇರೆ ಯಾವ ಬಣ್ಣವೂ ಕಾಣದೆ ಮಲೆನಾಡಿನ ಪ್ರಕೃತಿಯ ಮಾತೆಯ ಕೂಸಾದ ಕವಿಗೆ ಅದೂ ಕೂಡ ಹಸುರುಮಯವಾಗಿದೆ. ನೆಲದ ಮೈ ಮುಚ್ಚಿದ ಹಸುರು ಹೊಚ್ಚ ಹೊಸ ಜಮಖಾನೆಯಂತೆ ಕಾಣುತ್ತದೆ. ಭೂಮಿಯ ಮೇಲೆ ಎತ್ತೆತ್ತಲೂ ವೈವಿಧ್ಯ ರೂಪದಲ್ಲಿ ಹಸುರು ಪಸರಿಸಿರುವುದನ್ನು ನೋಡಿ ರಸಾನಂದ ಹೊಂದಿದ್ದ ಕವಿಗೆ ಹಸು ಹಸಿರು ಉಟ್ಟ ಮದುಮಗಳಂತೆ ಭೂತಾಯಿಯು ಕಂಡಿರುವಳು. ಹಸುರಿನಲ್ಲಿ ಲೀನನಾದ ಕವಿಗೆ ರಸಸ್ವಾದನೆಯ ಔನ್ ಔನ್ನತ್ಯದಿಂದಾಗಿ ಬೇರೆ ಬಣ್ಣಗಳೇ ಅಲ್ಲಿ ಕಾಣದ ಭಾವದ ಮೌಲ್ಯವು ಸ್ವಾರಸ್ಯಪೂರ್ಣವಾಗಿ ಪದ್ಯದಲ್ಲಿ ಬಿಂಬಿತಗೊಂಡಿದೆ. ಇನ್ನು ಮುಂದಿನ ಪದ್ಯ. ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪೂ ಹಸುರು, ಹಕ್ಕಿಯ ಕೊರಳಿಂಪು ಹಸುರು, ಹಸುರು ಹಸುರು ಎಳೆಯುಸಿರು. ಪ್ರಕೃತಿ ಮಾತೆಗೆ ಹೊಸ ಜೀವಕಳೆಯನ್ನು ತಂದ ಹೊಸ ಹೂವುಗಳ ಪರಿಮಳ ಹಸುರು. ಆ ಪರಿಮಳವನ್ನು ಹೊತ್ತು ತರುವ ತಂಪಾದ ಗಾಳಿಯೂ ಹಸುರು. ಪಕ್ಷಿಗಳ ಕೊರಳಿಂದ ಹೊರಟ ಇಂಚರವೂ ಕೂಡ ಹಸುರಾಗಿ ಯಾವ ಕಡೆಯೂ ನೋಡಿದರೂ ಭೂಮಿಯು ಹಸುರಾಗಿ ಭೂತಾಯಿಗೆ ಹಸಿರೇ ಉಸಿರಾಗಿದೆ. ಅದರಿಂದ ಹಸುರು ಕವಿಯ ಆತ್ಮವನ್ನು ಹಸುರುಗಟ್ಟಿಸಿ ಆತ್ಮಾನಂದವನ್ನು ನೀಡುತ್ತಿದೆ. ಹೀಗೆ ಗಿಡ, ಮರ, ಬಳ್ಳಿ, ಪಶು ಪಕ್ಷಿಗಳ ಉಸಿರು ಹಸುರಾಗಿದೆ. ಕಣ್ಣಿಗೆ ಕಾಣುವ ಕಾಣದ ಹೂವಿನ ಪರಿಮಳ, ಗಾಳಿಯ ತಂಪು, ಹಕ್ಕಿಯ ಕೊರಳಿಂಪಿನ ಹಸುರುಗಳಲ್ಲಿ ಮುಳುಗಿದ ಕವಿಯ ಪಂಚೇಂದ್ರಿಯಗಳು ಹಸುರನ್ನು ಅನುಭವಿಸುತ್ತಿವೆ. ಹೂವು, ಗಾಳಿ, ಹಕ್ಕಿಯ ಗಾನ ಬೇರೆ ಬೇರೆಯಾಗಿದ್ದರೂ ಕವಿಯ ಏಕತಾ ದೃಷ್ಟಿಯಲ್ಲಿ ಸರ್ವ ಕಡೆಯೂ ಸರ್ವೇಂದ್ರಿಯಗಳಲ್ಲಿ ಹಸುರನ್ನು ಕಾಣುವ ಕವಿಯ ಕಲ್ಪನಾ ಶಕ್ತಿ ಮೌಲ್ಯಯುತವಾಗಿ ಪ್ರಸ್ತುತ ಪದ್ಯದಲ್ಲಿ ಮೂಡಿಬಂದಿದೆ. ಇನ್ನು ಕೊನೆಯ ಪದ್ಯ. ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್ ಕಡಲಿನಲ್ಲಿ, ಹಸುರ್ಗಟ್ಟಿತೋ ಕವಿಯಾತ್ಮಂ ಹಸುರ್ನೆತ್ತರ್ ಒಡಲಿನಲ್ಲಿ. ಶಬ್ದಸ್ಪರ್ಶ ರೂಪ ರಸಗಂಧಗಳ ಮುಖಾಂತರ ಹಸುರಿನ ಸೌಂದರ್ಯದ ಸೊಬಗು ಸವಿಯುತ್ತಿರುವ ಕವಿಯ ಸಕಲೇಂದ್ರಿಯಗಳು ಹಸುರಿನ ಕಡಲಿನಲ್ಲಿ ಅದ್ದಿದಂತಹ ರೋಮಾಂಚನಕಾರಿ ಅನುಭವಕ್ಕೆ ಎಡೆಮಾಡಿಕೊಟ್ಟು ಕವಿಯ ಆತ್ಮ ಅದರಲ್ಲಿ ಲೀನವಾಗಿ ತಾನು ಪರಿಭಾವಿಸುವ ವಸ್ತುವಿನಲ್ಲಿ ಕ್ರಮೇಣ ಕವಿ ಕರಗಿ ಹಾಲು ಜೇನಾಗಿ, ಹಾಲು ಸಕ್ಕರೆಯಾಗಿ, ಹಾಲಿನೊಂದಿಗೆ ತುಪ್ಪವಾಗಿ ಬೇರ್ಪಡಿಸಲಾಗದ ಪರಮಾನಂದದಲ್ಲಿ ಒಂದಾಗಿರುವರು.
ಕವಿಯ ಆತ್ಮ ಮತ್ತು ದೇಹದಲ್ಲಿರುವ ರಕ್ತವು ಹಸುರುಮಯವಾಗಿ ಬೆರೆತಿದೆ. ಈ ಕವನದ ಪ್ರಾರಂಭದಿಂದ ಅಂತ್ಯದವರೆಗಿನ ಅಂತ್ಯದವರೆಗೆ ಹಸುರಿನ ಸಾಮ್ರಾಜ್ಯವೇ ಕಂಡುಬಂದಿರುವುದು. ಸೌಂದರ್ಯ ಆರಾಧನೆಯ ಇನ್ನೊಂದು ಹಂತ ತನ್ಮಯತೆ ಅಥವಾ ತಲ್ಲೀನತೆ. ಇದನ್ನು ನಮ್ಮ ಅನುಭವಕ್ಕೆ ತಂದುಕೊಡುವ ಬಗೆಯೂ ವಿಶಿಷ್ಟವಾಗಿದೆ. ಪ್ರಕೃತಿಯಲ್ಲಿ ಎಲ್ಲೆಲ್ಲಿಯೂ ಹಸುರನ್ನೇ ಕಾಣುವ ಕವಿಯ ಆತ್ಮ ಅಂತಿಮವಾಗಿ ತಾನೇ ಹಸಿರಾಗಿ ಬಿಡು ಬಿಡುತ್ತಂತಿದೆ. ಹಸುರು ಪ್ರಕೃತಿಯ ಚೈತನ್ಯಕ್ಕೆ ಕಾರಣವಾಗಿರುವುದಲ್ಲದೆ ದೇಹದಲ್ಲಿಯ ರಕ್ತದಲ್ಲೂ ವ್ಯಾಪಿಸಿ ಅದರಲ್ಲೂ ಕವಿ ತಲ್ಲೀನರಾಗಿ ತಾಧ್ಯಾತ್ಮಭೂತಿಯ ಶಿಖರಕ್ಕೆ ತಲುಪಿರುವುದು ಮೌಲ್ಯ.